ನನ್ನ ಹಾಸ್ಯಕ್ ನಗ್ತಾರೆ ಅನ್ಕೊಂಡಿದ್ದೆ, ಯಾಕ್ರಿ ನಗು ಬರೋದಿಲ್ವಾ? ಅಷ್ಟಕ್ಕೂ ನೀವ್ ಯಾಕ್ ನಗಿರ ಹೇಳಿ? ನಾನೇನು ಬರ್ದೇ ಇಲ್ಲ, ಈಗ ಯಾಕ್ ನಕ್ಕಿದ್ರಿ ಅದ್ ಹೇಳಿ ಫಸ್ಟ್. ಬರ್ಲಾ?
ಹೌದ್ ಕಣೆ ಕಮಲವ್ವ.
ಅಣ್ಣಂದ್ರ, ತಮ್ಮಂದ್ರ, ಅಕ್ಕಂದ್ರ, ಅವಂದ್ರ ನಮಸ್ಕಾರ ಮಾಡಿ ಹೇಳ್ತೀನಿ. ನನ್ ವಿಡಿಯೋ ನೋಡ್ದಾದ್ಮೇಲೆ ನೋಡಕ್ಕಿಂತ ಮುಂಚೆನೆ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಹೌದ್ ಕಣೆ ಕಮಲವ್ವ.
ಅಲ್ಲೇ ಕಣೆ ನಿಂಗವ್ವ, ಆ ನನ್ ನಾಟ್ಕಳ್ರು ನನ್ ಮನೆ ಬಾಗ್ಲಿಗ್ ಬರ್ಲಿ ಐತೆ. ಈ ಸರಿ ನನ್ ಮೂಗುತಿ ಕೊಟ್ರೆ ಸರಿ, ಇಲ್ಲಂದ್ರೆ ನಾ ಓಟ್ ಹಾಕೋದಿಲ್ಲ ಅಂತ ಹೇಳ್ತೀನಿ.
ಹೌದ್ ಕಣೆ ಕಮಲವ್ವ.
ಅವ್ರ್ ಬಂದು ಬಸ್ ಸ್ಟ್ಯಾಂಡ್ ಕಟ್ಟಿಸ್ತೀವಿ ಅಂತಾರೆ. ಮೊದ್ಲು ನಮ್ಮ ಹಳ್ಳಿಗ್ ಬಸ್ ಬರಕ್ ನೋಡ್ಕೊಲಿ ಅಯ್ಯ.
ನೋಡ್ರಾ, ಚಾಕ್ಲೇಟ್ ಹಂಚ್ತಾರೆ, ಬಿಸ್ಕತ್ ಹಂಚ್ತಾರೆ.
ಅವ್ರ್ ತಿನ್ನೋದು ಚಿಕನ್, ನಮ್ ಕೊಡೋದು ಮರಿ ಬಿಸ್ಕತ್. ಅಯ್ಯೋ, ಎಷ್ಟೋ ದಿನ ಮಾತೇ ಆಡ್ಲಿಲ್ಲ, ಇವತ್ತೆ ಬಂದು ತಂಗಿ ನಿಮ್ ಆರೋಗ್ಯ ಹೇಗಿದೆ ಅಂತ ಕೇಳಿದ್ರು. ಮತದಾನ ದಿನ ಬಂದ್ರೆ ಅವ್ರ ಆರೋಗ್ಯ ಹಾಳಾಗ್ತದೆ, ಮನೆ ಬಾಗ್ಲೇ ಕಾಣಿಸಲ್ಲ. ರಾಧಾನು, ನಿಮ್ ಯಜಮಾನ್ರು ಎಲ್ಲೋಗಿದ್ದಾರೆ? ಮಂಜುಳನ ತೀರ್ಥಯಾತ್ರೆಗೆ. ರಾಧಾನ, ಅರೆ ಯಾವ ಅಂಕಲ್ ಆರ್ ಗಂಟೆಗೆ. ಅಣ್ಣಂದ್ರ, ತಮ್ಮಂದ್ರ, ಅಕ್ಕಂದ್ರ, ಅವಂದ್ರ ನಮಸ್ಕಾರ ಮಾಡಿ ಹೇಳ್ತೀನಿ. ನನ್ ವಿಡಿಯೋ ನೋಡ್ದಾದ್ಮೇಲೆ ನೋಡಕ್ಕಿಂತ ಮುಂಚೆನೆ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಹೌದ್ ಕಣೆ ಕಮಲವ್ವ.
ಏನೇ ನಿಂಗವ್ವ, ಈ ಸರಿ ಪಂಚಾಯತಿ ಎಲೆಕ್ಷನ್ ಬರ್ತಾ ಇತ್ತಂದ್ ಸರಿ ಏನ್ ಕೊಡ್ಲಿಲ್ಲ ನಿಂಗವ್ವ?
ಈ ಸರಿ ನಮ್ಮ ಮನೆ ಬಾಗ್ಲಿಗ್ ಬರ್ಲಿ ಕಮಲವ್ವ, ಈ ಸರಿ ಐತೆ ಅವ್ರಿಗೆ ಮಾರಿ ಹಬ್ಬ.
ಅವ್ರು ಎಷ್ಟು ಒಳ್ಳೆಯವ್ರು ಗೊತ್ತಾ? ಇವತ್ತೇ ಬಂದು ಕಾಳ್ಬೇಳೆ ಕೊಟ್ರು. ಹ್ಮ್ ನಾಳೆ ಅದೇ ಕಾಳ್ಬೇಳೆ ತಿರ್ಗಿ ಬಡ್ಡಿ ಜೊತೆ ಕೇಳ್ಕೊಂಡ್ರು. ಅಯ್ಯೋ, ನಿನ್ನೆಗಷ್ಟೇ ನಮ್ಗೆ ನಿಮ್ ಮನೆ ಬಾಗ್ಲು ಮುಂದೆ ರಸ್ತೆ ಮಾಡಿಸ್ತೀನಿ ಅಂತ ಹೇಳಿದ್ರು. ಹ್ಮ್ ಮೊದ್ಲೇ ರಸ್ತೆ ಮಾಡಿದ್ರೆ ನಮಗ್ ಮತ ಕೊಡಕ್ ಒಳ್ಳೆ ಕಾರಣವೇ ಇರಲ್ಲ. ಮತದಾನ ದಿನ ಬಂದ್ರೆ ಪೆಟ್ಟಿಗೆಲ್ ನಗು, ನಮ್ ಮನೆ ಮುಂದೆ ಕೇವಲ ಧೂಳು.
ಓಹೋ.
ಹಗ್ಲು ರಾಜಕೀಯ, ರಾತ್ರಿ ನಮ್ ಮನೆ ಬಾಗಿಲ್ ಬಳಿ ಅಕ್ಕ. ಅಯ್ಯೋ, ನಿನ್ನೆವರೆಗೂ ನಮಗ್ ಮಾತೇ ಆಡಲ್ಲ, ಈಗ ಅಕ್ಕ ಅಕ್ಕ ಅಂತ ಕೈ ಹಿಡ್ಕೊಂಡ್ ನಡೀತಾರೆ.
ಅದ್ ಏಕ್ ಗೊತ್ತಾ? ಮತ ಬಂದ್ರೆ ಅವ್ರಿಗ್ ಬೆಳಕು, ನಮಗ್ ಬಿರಿಯಾನಿ.
ಮೋ ಅಯ್ಯಕ್ಕಿ ನೋಡಿದ್ರ ಹೊಸ ಚೂಡಿ ಹಾಕೊಂಡ್ ಗಿರ್ಕಿ ಹೊಡಿತಾ ಹೋದ್ಲು.
ಹೌದ್ರಿ.
ಆಕೆ ಚೂಡಿ ಬದಲಾಯಿಸೋದ್ಕಿಂತ ಗಂಡ ಬದಲಾಯಿಸೋದ್ ಬೇಗ ಆಗ್ತಿದೆ.